टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸುರೇಶ್ ಅಲಿಯಾಸ್ ಗೋಲ್ಡ್ ಸುರೇಶ್ ಅಂದರೆ ಬಿಗ್ಬಾಸ್ ಸ್ಪರ್ಧಿ ಅನ್ನುವಂಥದ್ದು ಇಡೀ ರಾಜ್ಯಾದ್ಯಂತ ಪ್ರಖ್ಯಾತಿಯನ್ನು ಪಡೆದಿರುವಂಥದ್ದು. ಈಗ ಅದೇ ವ್ಯಕ್ತಿ ಮೇಲೆ ವಂಚನೆ ಆರೋಪ ಕೇಳಿ ಬಂದಿರುವಂಥದ್ದು. ರಾಯಚೂರು ಮೂಲದ ಓರ್ವ ಯುವಕನಿಗೆ ಸ್ಟುಡಿಯೋ ಮಾಡಿಕೊಡ್ತೀನಿ ಅಂತ ಹೇಳಿ 14 ಲಕ್ಷ ಏನು ಕರಾರು ಪತ್ರ ಆಗಿತ್ತು. ಇದಾದ ಬಳಿಕ 7 ಲಕ್ಷವನ್ನ ಪಡೆದುಕೊಂಡು ಈಗ ವಂಚನೆ ಮಾಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನ ಮೈನುದ್ದೀನ್ ಅಂತಕ್ಕಂಥ ಯುವಕ ಮಾಡ್ತಾ ಇರುವಂಥದ್ದು. ಆತ ನಮ್ಮ ಜೊತೆಗಿದೆ, ನಾನು ಮಾತಾಡಿಸ್ತೀನಿ. ಅದಕ್ಕೂ ಮುನ್ನೆ ಆತ ಒಂದು ಕರಾರು ಪತ್ರ ಹಿಡಿದುಕೊಂಡಿರುವಂಥದ್ದನ್ನು ನಾವು ದೃಶ್ಯದಲ್ಲಿ ನೋಡ್ಬೋದು. ಏನು ಈ ಕರಾರು ಪತ್ರ ಇದೆ, ಇದು 14 ಲಕ್ಷಕ್ಕೆ ಇಡೀ ಕೇಬಲ್ ಚಾನಲ್ ಒಂದನ್ನು ಸ್ಥಾಪನೆ ಮಾಡಲಿಕ್ಕೆ ಈ ಮೈನುದ್ದೀನ್ ಅಂತಕ್ಕಂಥ ಯುವಕ ಮುಂದಾಗಿದ್ದರು. ಸುಮಾರು 14 ಲಕ್ಷಕ್ಕೆ ಸುರೇಶ್ ಅವ್ರನ್ನ ಸಂಪರ್ಕ ಮಾಡಿ 14 ಲಕ್ಷಕ್ಕೆ ಒಂದು ಅಗ್ರಿಮೆಂಟ್ ಕೂಡ ಆಗುತ್ತೆ. ಅಂದರೆ ಏನು ಸ್ಟುಡಿಯೋಗೆ ಸಂಬಂಧಪಟ್ಟಂತೆ, ಅಂದರೆ ಕೇಬಲ್ ಟಿವಿ ಸ್ಟುಡಿಯೋಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಇಕ್ವಿಪ್ಮೆಂಟ್ ಆಗಿರ್ಬೋದು, ಅಂದರೆ ಕ್ಯಾಮ್ರಾ ಆಗಿರ್ಬೋದು, ಜೊತೆಗೆ ಸಿಸ್ಟಮ್ಗಳಾಗಿರ್ಬೋದು, ಎಡಿಟಿಂಗ್ ಸಾಫ್ಟ್ವೇರ್ಸ್ ಆಗಿರ್ಬೋದು, ಈ ರೀತಿ ಸಾಕಷ್ಟು ಉಪಕರಣಗಳು ಕೂಡ ನಾವು ಕೊಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಕರಾರಾಗಿರುತ್ತೆ. ಅದರಲ್ಲಿ ಮೆನ್ಷನ್ ಕೂಡ ಮಾಡಿರುವಂಥದ್ದು ನಾವು ದೃಶ್ಯದಲ್ಲಿ ಅದನ್ನು ನೋಡ್ಬೋದು. 14 ಲಕ್ಷಕ್ಕೆ ಒಪ್ಪಿಗೆ ಗುತ್ತಿಗೆ ಅನ್ನುವಂಥದ್ರ ಬಗ್ಗೆ ಕೂಡ ಮೆನ್ಷನ್ ಅನ್ನು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಮುಂಗಡವಾಗಿ ನಾವು ನೋಡ್ಬೋದು, ಮೊದಲ ಕಂತಿನಲ್ಲಿ 1 ಲಕ್ಷ ನಗದು, ಜೊತೆಗೆ 1 ಲಕ್ಷ ಬಂದರೆ ಟೋಟಲ್ 4 ಲಕ್ಷವನ್ನು ಮುಂಗಡವಾಗಿ ಪಡೆದಿದ್ದಾರೆ ಅನ್ನುವಂಥದ್ದು ಕೂಡ 2017ರಲ್ಲಿ ಆಗಿರುವಂಥದ್ದು. ಇದು ಸಂಪೂರ್ಣವಾಗಿರುವಂಥ ಒಂದು ಕರಾರು ಪತ್ರ. ಯಾರು ನಿಮಗೆ ಮೋಸ ಮಾಡಿದ್ರು, ಯಾವ ರೀತಿ ಮಾಡಿದ್ರು ಅಂತ?
ಸರ್, ಅವತ್ತು ಸುರೇಶ್ ಅಂತೇಳಿ ಪರಿಚಯ ಆಗಿದ್ದರು ಸರ್. ಇವತ್ತು 3-4 ತಿಂಗಳಾಯ್ತು ನಮ್ಗೆ ಅವ್ರು ಪರಿಚಯ ಆಗಿದ್ದು, ಗೋಲ್ಡ್ ಸುರೇಶ್ ಅಂತೇಳಿ. ನಾವು ಅವರು ರೀಲ್ಸಲ್ಲಿ ಬರ್ತಿದ್ವಿ ಎಲ್ಲ ನೋಡಿದೆ, ಸ್ಕ್ರೀನ್ಶಾಟ್ ಹೊಡೆದೆ. ಸ್ಕ್ರೀನ್ಶಾಟ್ ಹೊಡೆದ್ಮೇಲೆ ಇವ್ರಿಗೂ ನಮ್ಮ ಸುರೇಶ ಅಂತೇಳಿ ಗೊತ್ತಾಯಿತು. ಕಾಂಟ್ಯಾಕ್ಟ್ ಮಾಡಿದೆ ಸರ್. ಸರ್ ಈ ರೀತಿ ಮಾಡಿದ್ರಲ್ಲ ಅಂತಂದರೆ, ಹೌದು ನಮ್ಗೆ ಅಮೌಂಟ್ ಹಾಕ್ತೀನಿ ಅಂತ ಅಂದರು. ಅಮೌಂಟ್ ಹಾಕಿದ್ದಂದ್ರೆ 50,000 ರೂಪಾಯಿ ಅಮೌಂಟ್ ಹಾಕಿದ್ದಾರೆ ಸರ್ ಮೊನ್ನೆ ರೀಸೆಂಟ್ ಒಂದು ತಿಂಗಳದ ಹಿಂದ್ಗಡೆ. ಇನ್ನೂ ಅಮೌಂಟ್ ಹಂತ ಹಂತವಾಗಿ ಹಾಕ್ತೀನಿ, ತಮ್ಮ ಟೈಮ್ ಬೇಕಂತ ಅಂದರು. ಅವ್ರು ಟೈಮ್ ಕೊಟ್ಟಿದ್ರು. ನಾವು ಇವ್ನು 3-4 ತಿಂಗಳಾಯ್ತು ಸರ್, ಇದುವರೆಗೆ 1 ರೂಪಾಯಿ ಅಮೌಂಟ್ ಆಗ್ತಾಯಿಲ್ಲ. ನಾನು ಮುಂಬೈಲಿದ್ದೀನಿ, ನನ್ನ ಲೊಕೇಶನ್ ಕಳಿಸಿದ್ದಾರೆ ಸರ್, ಮುಂಬೈಗೆ ಬರ್ರಿ ಅಂತ ಹೇಳ್ತಿದ್ದಾರೆ. ನನ್ನ ಒಪ್ಪಂದ ಪ್ರಕಾರ ಅವರು 14 ಲಕ್ಷದ ಪ್ರಕಾರ ಮಾತಾಡಿದರು. 7 ಲಕ್ಷ ರೂಪಾಯಿ ಸಮಥಿಂಗ್ ಇಟ್ಕೊಂಡಿದ್ದಾರೆ. ನಾನು RTGS ಮಾಡಿರೋ ಎಲ್ಲ ದಾಖಲೆಗಳಿದಾವೆ ಸರ್ ನನ್ನ ಹತ್ರ, ಹಂತ ಹಂತವಾಗಿ ನಾನು ತೋರಿಸ್ತೀನಿ ಸರ್, ಅವೆಲ್ಲ ಇದಾವೆ ಸರ್ ನನ್ನ ಹತ್ರ. ಯಾವುದೇ ರೀತಿ ಅವ್ರ ಮೇಲೆ ನಾನು ತೇಜೋವಧೆ ಮಾಡೋಕ್ಕೆ ಮುಂದಾಗಲಿಲ್ಲ. ನಂದೇನಂದರೆ ಅವ್ರ ಮಾತಿನ ಪ್ರಕಾರ ಸ್ಟುಡಿಯೋ ಮಾಡಿಲ್ಲ, ಒಂದು ಸಿಸ್ಟಮ್ ಇಲ್ಲ, ಒಂದು ಕ್ಯಾಮ್ರಾ ಇಲ್ಲ, ಒಂದು ಟ್ರೈಪಾಡ್ ಇಲ್ಲ, ಏನೂ ಇಲ್ಲ. ಎಲ್ಲ ನನಗೆ ಒಂದು ನಡು ನೀರಿಗೆ ಮೋಸ ಮಾಡಿಬಿಟ್ರು. ಆದರೆ ಇವತ್ತು ಸದ್ಯದ ಪರಿಸ್ಥಿತಿ ಅಂದರೆ ನಾನು ಭಾಳ ಟೈಟ್ ಆಗ್ತಿದೆ. ಇವ್ರು ಬಂದಾಗಲಿಂದ ನಾನು ಏನಂದ್ರು ಸಾಲ ತೀರ್ಸ್ಕೋಬೋದಪ್ಪ ಅನ್ನೋದು ಒಂದು ಇದಿತ್ತು. ಇವ್ರು ಬಂದಾಗಲಿಂದ ಪರಿಚಯ ಆದ ಮತ್ತೆ ಸಿಕ್ಕಿದ್ರು, ಸಂಪರ್ಕ ಇದ್ದಿಲ್ಲ ಅಂತಂದರು ಸರ್. ನಮ್ಮ.